ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. So friends, ನಾನಿವತ್ತು ದೇವಸ್ಥಾನಕ್ಕೂ ಮತ್ತು ನಮ್ಮ ತಾತಗೆ ಹುಷಾರಿಲ್ಲ, ನೋಡ್ಕೊಂಬರಕ್ಕೆ ಊರಿಗೆ ಹೋಗಬೇಕು, ದೇವಸ್ಥಾನಕ್ಕೂ ಹಂಗೆ ಹೋಗಬೇಕು. ಸೊ ಅದಕ್ಕೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾರ್ನಿಂಗ್ 4:45 ಏನೋ ಆಗಿತ್ತು, ಆಗ ಎದ್ದೆ ನಾನು. ಎದ್ದು ನೋಡಿ ಆಚೆ ಇವಾಗ ಎಷ್ಟು ಕತ್ಲಿದೆ, ಇಷ್ಟೊತ್ತಿನಲ್ಲಿ ನಾನೀಗ ಅಲಾರಾಮ್ ಎಲ್ಲ ಇಟ್ಕೊಂಡು ಎದ್ದು ಇವಾಗ ಮನೆಯೆಲ್ಲ ಒಂದು ಸತಿ ಕಸ ಎಲ್ಲ ಒಡೆದು ಹೊರಗಿಂದ ಒಳಗನ ಎಲ್ಲ ನೀಟಾಗೆಲ್ಲ ನೆಲ ತೊಳೆದೆ. ನಾನಿವಾಗ ನೆಲ ಎಲ್ಲ ವಾಶ್ ಮಾಡಾದಮೇಲೆ ಸ್ನಾನ ಮಾಡ್ಕೊಂಬಂದು ಇವಾಗ ಬಾಗಿಲಿಗೆ ಬಟ್ಟೆ ಇಡ್ತಿದ್ದೀನಿ. ಹಂಗೆ ತುಳಸಿ ಕಟ್ಟೆಗೂ ಬಟ್ಟೆ ಇಟ್ಬಿಟ್ಟು ಹಂಗೆ ರಂಗೋಲಿ ಒಯ್ಬೇಕು. ಇಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ 6 ಗಂಟೆ ಆಗೋಯ್ತು. ಈಗ ನವೀನ್ ಅವ್ರು ಪೂಜೆ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ನವೀನ್ ಅವ್ರಿಗೆ ಟೀ ಮಾಡಿಕೊಟ್ಟೆ. ಟೀ ಮಾಡಿಕೊಟ್ಟೆಲ್ಲ ಆದಮೇಲೆ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬರೋದು 2 ದಿನ ಆಗುತ್ತಲ್ವ, ಸೊ ಗಿಡಕ್ಕೆಲ್ಲ ನೀರು ಹಾಕಿದ್ವಿ. ಕರೆಕ್ಟ್ 6 ಗಂಟೆಗೆ ಇನ್ನು 5 ನಿಮಿಷ ಆಯಿತು. ನಾವೀಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಮನೆಯಿಂದನೇ ಲೊಕೇಶನ್ಗೆ ಓಲಾ ಆಟೋ ಬುಕ್ ಮಾಡಿಕೊಂಡೆ. ಅಟ್ಟೂರು ಲೇಔಟ್ಗೆ ಹೋದರೆ ಅಲ್ಲಿ ಬಸ್ ಸಿಗುತ್ತೆ ಜಾಲಹಳ್ಳಿ ಕ್ರಾಸಿಗೆ ಹೋಗೋಕ್ಕೆ. ಅಲ್ಲಿಂದ ಜಾಲಹಳ್ಳಿ ಕ್ರಾಸ್ ಬಸ್ ಹತ್ತಿದ್ವಿ.
ನೆಲಮಂಗ್ಲ ಹೋಗೋ ಗಾಡಿ ಏನೋ ಸಿಕ್ತು ನಮಗೆ ಬಸ್ಸು. ಸೊ ಜಾಲಹಳ್ಳಿ ಕ್ರಾಸ್ಗೆ ನಮಗೆ ಡ್ರಾಪ್ ಮಾಡಿದ್ರು. ಬೆಳಗ್ಗೆ ಏನು ರಶ್ ಇರಲಿಲ್ಲ ಬಸ್ಸು. ಸೊ ಆರಾಮಾಗೆಲ್ಲ ಸೀಟ್ ಸಿಕ್ತು. ಇದಾದಮೇಲೆ ನಾವು ಜಾಲಹಳ್ಳಿ ಕ್ರಾಸಿಂದ ಕರೆಕ್ಟಾಗಿ ನಾವು ಜಾಲಹಳ್ಳಿ ಕ್ರಾಸಲ್ಲಿ 7 ಗಂಟೆಗೇನೋ ಬಸ್ ಹತ್ತಿದ್ವಿ. ಆವಾಗೂ ನಮಗೆ ಹಿಂದೆ ಬಸ್ ಹಿಂದೆಗಡೆ ಲಾಸ್ಟ್ ಸೀಟ್ ಇರುತ್ತಲ್ಲ, ಅಲ್ಲಿ ಸಿಕ್ತು. ಫ್ರೆಂಡ್ಸ್, ಈ ಕೆರೆ ನೋಡ್ತಿದ್ದೀರಲ್ಲ, ನಾವು ಆಲ್ಮೋಸ್ಟು ಬಸ್ಸಲ್ಲಿ ಶಿರಾ ಹತ್ತತ್ರ ಹೋಗ್ತಾ ಇದ್ವಿ. ಆವಾಗ ನಮಗೆ ಕಂಡಂಥ ದೃಶ್ಯ ಇದು. ಲಾಸ್ಟ್ ಟೈಮ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ. ನಮಗೆ ಹಿರಿಯೂರಲ್ಲಿ 10:45 ಅಷ್ಟೊತ್ತಿಗೆ ನಾವು ಬಸ್ನ SLNS ಬಸ್ನ ರೀಚ್ ಮಾಡಬೇಕಿತ್ತು. ಬಸ್ನವರು ಇನ್ನು 10 ಮಿನಿಟ್ಸ್ ಇರಬೇಕಾದ್ರೆ ಅಲ್ಲಿ ಪಕ್ಕದಲ್ಲಿ ಹೋಟೆಲ್ ಹತ್ರ ಟಿಫನ್ಗೆ ಅಂತ ನಿಲ್ಲಿಸ್ಬಿಟ್ರು. ಅಲ್ಲೋಗಿ ಟಿಫನ್ ಮಾಡಿಕೊಂಡು ಆಮೇಲೆ ಬಸ್ ಸ್ಟಾಪಿಗೆ ಬಂದ್ವಿ. ಇನ್ನೊಂದು 5 ಮಿನಿಟ್ಸ್ ಇನ್ನೊಂದು ಲೇಟ್ ಆಗಿದ್ರು ನಮಗೆ ಈ ಬಸ್ ಸಿಗ್ತಾ ಇರಲಿಲ್ಲ. ಆಮೇಲೆ ಅದು ಬಸ್ ಸಿಕ್ತು. ಅದನ್ನ ಹತ್ಕೊಂಡು ಹಂಗೆ ನಮ್ಮ ದೊಡ್ಡಮ್ಮ ಮುಂದೆ ಕೂತಿದ್ದಾರೆ, ಅವ್ರನ್ನೂ ಕರ್ಕೊಂಡು ಹಂಗೆ ನಾವು ಎಲ್ಲ ಹೊರಟ್ವಿ. ಇದು ನಾನು ನೋಡಿರ್ತೀರ ನನ್ನ ಲಾಗಲ್ಲಿ ಚೌಡೇಶ್ವರಿ ದೇವಿ ಅಂತೇಳಿ. ಇವತ್ತೇನು ಅಮಾವಾಸ್ಯೆನೂ ಇರಲ್ಲ, ಹುಣ್ಮೆನೂ ಇರಲ್ಲ, ನಾವು ಸಪ್ರೇಟ್ ಪೂಜೆ ಮಾಡ್ಸೋಕ್ಕಂತ ಹೋದ್ವಿ. ನಾವು ಮತ್ತು ಇನ್ನೊಂದು ಅಣ್ಣ ಏನೋ ಇದ್ದರು ಅಷ್ಟೇ, ಇಬ್ಬರೇ ಪೂಜೆ ಮಾಡಿಸಿದ್ದು, ಜಾಸ್ತಿ ಜನ ಏನೂ ಬಂದಿರಲಿಲ್ಲ. ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿ ರೀಚ್ ಆಗೋಷ್ಟೊತ್ತಿಗೆ ಸುಮಾರು 12 ಗಂಟೆ ಆಗೋಯ್ತು. ಅಷ್ಟೊತ್ತಿಗೆ ಆಂಟಿನೂ ಮತ್ತು ಅವ್ರ ಮನೆಯವರೆಲ್ಲ ಬಂದರು. ಆಂಟಿ ಅವರೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು, ನಮ್ಮ ದೊಡ್ಡಮ್ಮ ಮತ್ತು ಇನ್ನೊಂದು ಅಣ್ಣ ಏನೋ ಬಂದಿದ್ರಿ, ನವೀನ್ ಅವರು, ಅವರೆಲ್ಲ ಕೂತ್ಕೊಂಡು ಸುಮ್ಮನೆ ಮಾತಾಡ್ತಾಯಿದ್ವಿ. ಇದು ನೋಡಿ ಇದ್ಲುಗೂಡು, ಇದು ಅವ್ರದ್ದೇ. ಒಂದು ಐದೇನೋ ಇದ್ಲುಗೂಡು ಇಟ್ಟಿದ್ದಾರೆ. ಅದಿನ್ನೂ ಒಂದೊಂದೇ ಒಂದೊಂದೇ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ ಅವರು. ಇದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಿದ್ರು. ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮ ಮತ್ತು ಚಳ್ಳಕೆರೆಗೇನೋ ಹೋಗ್ಬೇಕಿತ್ತು ಅವ್ರ ಮಗನ ಮನೆಗೆ. ಅವ್ರನ್ನ ಅಲ್ಲೇ ಬಸ್ ಸ್ಟಾಪ್ಗೆ ಬಿಟ್ಬಿಟ್ಟು ನಾವು ಮತ್ತೆ ಆಂಟಿಯವ್ರ ಮನೆಗೆ ಹೋದ್ವಿ. ಅಲ್ಲೋಗಿ ಅವಳು ನಮಗೆ ಬಿಸಿ ಬಿಸಿ ಪಡ್ಡು ಮತ್ತು ಮಸ್ಕಾಯಿ ಸಾಂಬಾರೇನೋ ಮಾಡಿದ್ಲು. ಅವಳು ಪಡ್ಡು ಹಾಕ್ಕೊಡೋಕ್ಕೆ, ನಾವು ತಿನ್ನೋಕ್ಕೆ ಚೆನ್ನಾಗಿತ್ತು. ಒಳ್ಳೆ ಕಾಂಬಿನೇಷನ್ ಮಸ್ಕಾಯಿ ಸಾಂಬಾರಿಗೆ. ನೋಡಿ ಪಡ್ಡು ಮಾಡ್ತಾ ಇದ್ದಾಳೆ, ಈ ಕಡೆ ಮಸ್ಕಾಯಿ ಸಾಂಬಾರು ಬಿಸಿಗಿಟ್ಟಿದ್ದಾಳೆ.
ನವೀನ ರೂಮ್ತವ್ರಿ. ಯಾಕೆ ನವೀನ ಕರೆಂಟ್ ಹೋಗ್ತೈತೆ? ನಿಂದು ವೀಡಿಯೋ ಮಾಡಿದ್ರೆ ಕರೆಂಟ್ ಹೋಗಿ ಬರ್ತೈತೆ.
ಇಲ್ಲ, ಗಾಳಿ ಅಲ್ವಾ ಜಾಸ್ತಿ.
ಅದು ಏನಿಲ್ಲ.
ಅಂಜಲಿ ಟೀ ಎಲ್ಲ ಮಾಡಿಕೊಟ್ಲು, ಅದೆಲ್ಲ ಕುಡಿದು ಬೇಗ ಬಸ್ ಬರುತ್ತೆ ಅಂತೇಳಿ ಬಂದುಬಿಟ್ವಿ. ಬಸ್ಸೂ ಬೇಗ ಸಿಕ್ತು. ಹತ್ಕೊಂಡು ಮತ್ತೆ ನಾವು ಹಿರಿಯೂರಿಗೆ ಬಂದ್ವಿ. ಹಿರಿಯೂರಿಂದ ಮತ್ತೆ ನಮ್ಮ ಗಂಡನ ಮನೆಗೆ ಹೋಗ್ಬೇಕು ಅಂದರೆ ಅಲ್ಲಿಂದ ಆಟೋದಲ್ಲಿ ಪಿಕಪ್ ಮಾಡಿಕೊಂಡು ಬೇರೆ ಊರಿಗೆ ಹೋಗ್ಬೇಕು. ಆಟೋದಲ್ಲಿ ನಮಗೆ ಹಿಂದೆ ಸೀಟ್ ಸಿಕ್ಕಿತ್ತು. ಈ ಥರ ಹಿಂದೆ ಕೂತ್ಕೊಂಡು ಬೇರೆ ಊರೆಲ್ಲ ಈ ಥರ ಕಾಣ್ತಿರುತ್ತಲ್ವ, ಈ ಥರ ಎಲ್ಲ ನೋಡ್ಕೊಂಡು ಹೋಗೋಕ್ಕೆ ಒಂಥರ ಖುಷಿ. ನಮ್ಮ ಅದೃಷ್ಟಕ್ಕೆ ಬ್ಯಾಕ್ ಸೈಡ ಹಿಂದೆನೇ ಆಟೋದಲ್ಲಿ ಸಿಕ್ತು ಸೀಟು. ಸೊ ಖುಷಿ ಆಯಿತು. ನಾನು ನಮ್ಮ ಮನೆಯವ್ರು ಇಬ್ಬರು ಕೂತ್ಕೊಂಡು ಈ ಫೀಲ್ನ ಎಂಜಾಯ್ ಮಾಡಿದ್ವಿ. ನೀವು ಹೀಗೆ ಮಾಡ್ತೀರಾ? ಕಮೆಂಟ್ ಮಾಡಿ.
ಮುಂಚೆ ಎಲ್ಲ ಕಾರಲ್ಲಿ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ, ನಮಗೆ ಇದು ಇಷ್ಟು ದೂರ ಅನ್ನಿಸ್ತಿರ್ಲಿಲ್ಲ. ಇವತ್ತು ದಿನ ಪೂರ್ತಿ ಬರೀ ನಾವು ಅಡ್ಡಾಡಿರೋದೇ ಎಷ್ಟು ದೂರ ಅನ್ನಿಸ್ತು. ಆಟೋದಿಂದ ಬಂದು ಇಳಿದ್ವಿ. ಇಲ್ಲಿಂದ ಮತ್ತೆ ಇನ್ನು 5 ಕಿಲೋಮೀಟ್ರು ನಮ್ಮೂರು, ಗಂಡನ ಮನೆ. ಸೊ ಇಲ್ಲಿ ನವೀನ್ ಅವ್ರ ಅಣ್ಣಗೆ ಕಾಲ್ ಮಾಡಿದ್ವಿ, ಅವರು ಬರ್ತಾಯಿದ್ರು. ಹಂಗಾಗಿ ನಾವು ವೆಯ್ಟ್ ಮಾಡ್ತಾ ಕೂತಿದ್ವಿ ಇಲ್ಲಿ ಲಕ್ಷ್ಮೀಪುರ ಅಂತೇಳಿ ನಮ್ಮೂರ ಪಕ್ಕ. ಫೈನಲಿ ನಾವು ಹೋಗಿ ಊರಿಗೆ ತಲುಪೋಷ್ಟೊತ್ತಿಗೆ ಕರೆಕ್ಟಾಗಿ 6, 6:15 ಆಗಿತ್ತು ಫ್ರೆಂಡ್ಸ್. ಇದಾದಮೇಲೆ ನಾನು ನೈಟ್ದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಡೈರೆಕ್ಟ್ ಒಂದೇ ಸತಿ ಮಾರ್ನಿಂಗ್ದು ವೀಡಿಯೋ ಹಾಕಿದ್ದೀನಿ ನೋಡಿ. ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮ ಜಶು ಮಾಡೋದು ಒಂದೊಂದು ಅಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನಾನು ರಂಗೋಲಿ ಹಾಕಿದ್ದೀನಿ, ಅದಕ್ಕೋಗಿ ನೀರು ಒಯ್ದು ಬಂದಿದ್ದಾನೆ.
ಮಾಡ್ದ? ಏನು ಮಾಡಿದ್ಯ ಹೇಳು? ಎಲ್ಲಿಗೆ?
ಕಣ್ಣೀರು.
ಎಲ್ಲಿಗೆ ಹೋಯ್ದೆ ನೀರ?
ನಾನು ಇಟ್ಕೊಂಡ್ಬಂದಿದ್ದು.
ಅದು ನೀರು ಎಲ್ಲಿಗೆ ಹೋಯ್ದೆ?
ಏ, ಅಲ್ಲಲ್ಲ.
ಜಶು, ರಂಗೋಲಿಗೆಲ್ಲ ನೀರು ಒಯ್ದಾ? ಚೆನ್ನಾಗಿ ಒಯ್ದಿದ್ದೀನಿ ರಂಗೋಲಿನ, ಎಲ್ಲ ನೀರು ಒಯ್ದು ಬಂದವನೆ. ತೋರ್ಸು. ಎಲ್ಲ ಕೆನೆ ತೋರ್ಸು, ಕೆನೆ ತೋರ್ಸು, ಕೆನೆ ತೋರ್ಸು, ಆ ಕಡೆ ಕೆನೆ ತೋರ್ಸು, ಕೆನೆ ತೋರ್ಸು. <laughs> ಇಲ್ಲಲ್ಲ, ಇದು ಹೊರಗೆ ಬಂದೈತಲ್ಲ. ನಿಲ್ ತಿರ್ಗಿ. ಏ, ಉಲ್ಟಿ ಕೆಣದಿಲ್ಲ ಜಶು, ತಿರುಗಿ. ನಿಂತಲ್ಲೇ ಕ್ರೀಮು. ಟೈಮಾ 8:50. ಅಯ್ಯಯ್ಯಪ್ಪ. ಯಾವುದಾದ್ರು ಹಿಮಾಲಯನ?
Johnson.
Johnson baby. ನೀನು ಬೇಬಿನಾ ಜಶು?
Don't worry baby, Chinnamma. Damini Damini Chinnamma.
ಹಾಂ, ದಾಮಿನಿ ದಾಮಿನಿ. ಬಾ, ಕೈಗೆಲ್ಲ ಹಚ್ಕೊಂತೆ ಜಶ್ ನೀನು.
ಅವ ಯಾವ್ದಾರ ಆಡಿರ್ತೀನಿ ರಾತ್ರಿ ಒಂದ್ ಸ್ವಲ್ಪ ಸ್ವಲ್ಪ ಹೇಳ್ತೀನಲ್ಲ.
ನೀನೇ ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ.
ಈ ವೀರ್ಯಕ್ಕೆ ಯಾವ್ದು ಹೇಳ್ತೀನಲ್ಲ.
ಯಾವುದು?
ಏರಿಯಕ್ಕೆ ನೀನೇ ಕ್ವೀನ್ ಅಂತೆ.
ಅದೇ ಬ್ಯಾಂಗಲು ಬಂಗಾರಿ ಇದೆ.
ಅದು ಹೇಳ್ತೀನಲ್ಲ.
ತರಕಾರಿ ಬಂದೈತೆ, ತರಕಾರಿ, ತರಕಾರಿ ಗುಡ್ಡ ನೋಡಿ ಇದು ಹೆಂಗ್.
ನಮ್ಮ ತಾತ ಮಲ್ಕೊಂಡಿದ್ದೆ, ನಮ್ಮ ತಾತಗೆ ಹುಷಾರಿಲ್ಲ. ನಮ್ಮ ತಾತನ ನೋಡೋಕೆ ಬಂದಿದ್ದೀವಿ. ಇಲ್ಲಿ ನವೀನ್ ಅವರು ಮತ್ತು ಅವರ ಅಮ್ಮ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ.
ಮಧ್ಯಾಹ್ನ 2 ಗಂಟೆ ಆಗೋಯ್ತು. ನಾವು ಬೆಂಗಳೂರಿಗೆ ಹೋಗ್ಬೇಕಿತ್ತು. ಸೊ ನಾನು, ನಮ್ಮ ರಾಧಾ, ನವೀನ ಎಲ್ಲ ಬೆಂಗಳೂರಿಗೆ ಹೋಗೋಣ ಅಂತ ರೆಡಿ ಆದ್ವಿ. ಇಲ್ಲಿ ನಮ್ಮ ಜಶು ನಮ್ಮ ಹಿಂದೆ ಬಿದ್ದುಬಿಟ್ಟಿದ್ದಾನೆ. ಅವರಮ್ಮ ಡ್ರೆಸ್ ಹಾಕ್ಕೊಂಡು ರೆಡಿ ಆದ್ಲು. ಸೊ ಅದಕ್ಕೆ ಅವನು ನಾನು ಬರ್ತೀನಿ, ನಾನು ಬರ್ತೀನಿ, ಎಲ್ಲಿ ಹೋಗ್ತಿದ್ದೀರಾ, ಆಸ್ಪತ್ರೆಗೆ ಹೋಗ್ತಿದ್ದೀವಿ ಅಂದ್ರೂ ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಇದ್ದ. ಅವನ್ನ ತಪ್ಸಕ್ಕೆ ಹೋಗೋದೇ ಒಂದು ದೊಡ್ಡ ಕೆಲಸ ಆಗೋಯ್ತು.
ನಿನಗೆ
ನಾನು ಬರ್ತೀನಿ.
ಅಲ್ಲ, ನಾವು ತಿರುಗಿ ಬರಲ್ಲ, ಹಬ್ಬಕ್ಕೆ ಬರ್ತೀವಲ್ಲ. ಅವ್ನು ನಿನಗೆ ಯಾಕೆ JCB ಬೇಕಾ, ಬಸ್ ಬೇಕಾ ಹೇಳು? ಹ್ಞೂ, JCB ತರ್ತೀನಿ. ದೊಡ್ಡದ ಸಣ್ಣದ?
ನಾನು
ಹ್ಞೂ.
ಅಪ್ಪ ನಿಂಗೆ ಹೋಗ್ತಾನೆ ಹೇಳ್ತಾರೆ ಅಂತ.
ಒಂದು ಸಾಕಲ್ಲ? ಈ ಥರ ಹಾಕಿದ್ದೀನಿ ನೋಡಿ. ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು.
ಅಮ್ಮ, ನಮ್ಗೆ ಒಂದು ಟೈಮಿಗೆ ಸಾಕು.
ಸಾಕಷ್ಟು.
ಬೇಕಾದ್ರೆ ಕೀಳ್ತೀನಿ ಒಂದು ಸ್ವಲ್ಪ.
ಇಲ್ಲ, ಕೊಂಬೆ ನೋಡು, ಆ ಕಡೆ ಮುರ್ಕೊಳಕ್ಕಾಗಲ್ಲ.
ನೋಡೋಣ ಬಾ ಎಷ್ಟಾಗುತ್ತೆ. ಸಕ್ಕದಾಗೈತಲ್ಲ, ವಾ.
ನಮ್ಮ ಮನೆಯಲ್ಲಿ ನಾಳೆ ನುಗ್ಗೆ ಸೊಪ್ಪು ಬಸ್ಸಾರು. ಊರಿಂದ ಬೆಂಗಳೂರು ಹೊರಟಿದ್ದೀವಿ. ನಮ್ಮ ಅಕ್ಕರ ಮರದಲ್ಲಿ ನುಗ್ಗೆ ಸೊಪ್ಪಿತ್ತು. ನಾಳೆ ಬಸ್ಸಾರು, ರಾಗಿ ಮುದ್ದೆ, ತುಂಬ ಊಟ.
ಇಟ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಇಟ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ, ಇದೇ ಮರ ಒಂದು ಟೈಮ್ ಊಟ ಕೊಡ್ತಾ ಇದೆ, ಇದೇ ಮರ. Thank you ನುಗ್ಗೆ ಮರ.
ಸೊ ಫ್ರೆಂಡ್ಸ್, ನಾವು ಬಂದು ಬೆಂಗಳೂರು ಮನೆ ತಲುಪೋಷ್ಟೊತ್ತಿಗೆ ನೈಟು ಒಂದು 8:30 9 ಗಂಟೆ ಆಗೋಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you all.